ನಾವು ಘಾಟ್ ಇಳ್ಸಾಕತ್ತೀವಿ ನೋಡ್ರಿ. ಸೆಂಟರ್ ಬೋಲ್ಟ್ ಕಟ್ಟಾಗಿಲ್ಲ. ಇಲ್ಲಿ ನೋಡ್ರಿ, ಪಾಟ ಇಲ್ಲಿಂದ ಅಲ್ಲಿ ಮಟ ಸರ್ದೈತಿ. ಬಂದು ಈಗ ನೋಡಿದ್ರೆ ಹೇಳಕತ್ತಾರ, ರಾತ್ರಿ ಖಾಲಿ ಆಗೈತಿ, ಹಗಲಿ ಖಾಲಿ ಆಗಂಗಿಲ್ಲ. ಜಾಮ್ ಬರೋದೈತಿ, ಜಾಮ್ ಬರೋದ ಸಂಬಂಧ ಇಲ್ಲಿ ಐತಿ ನೋಡ್ರಿ. ಎಲ್ಲ ದೊಡ್ಡ ಮಂದಿಗೆ ಮತ್ತೊಂದು ವಿಡಿಯೋಗೆ ನಿಮ್ಮ ಎಲ್ಲರೂ ಸ್ವಾಗತ. ಏನು ರಾತ್ರಿ ನೋಡ್ರಲ್ರಿ, ವಿಡಿಯೋ ಎಂಡ್ ಮಾಡಿದ್ದೀವಿ. ಈಗ ಇಲ್ಲಿ ಎಲ್ಲಿ ಹೋದ್ವಿ ಅಂದ್ರಪ್ಪ, ಯಲ್ಲಾಪುರ ಘಾಟ್ನಾಗ ಅದೀವಿ. ನಾ ಘಾಟ್ ಮುಂದೆ ಐತಿ. ಈ ಸಲದಾಗ ಯಲ್ಲಾಪುರ ಪಲ್ಲಾಪುರ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದೀನಿ. ನಮ್ಮ ಟ್ರಿಪ್ ನಡೆದೈತಿ ಲೋಕಾಪುರ ಟು ಮೂಡುಬಿದ್ರಿ. ಹೋಗೊಂಬರ್ರಿ. ಇನ್ನೇನು ಯಲ್ಲಾಪುರ ಸ್ವಲ್ಪ ಘಾಟ್ ಪಾಟ್ ಹೋಗಿಸ್ಬೇಕು. ಲೈಲ್ಯಾಂಡ್ ಗಾಡಿ ಏನು ಉಪಯೋಗ ಇಲ್ಲ, ಘಾಟ್ನಾಗ ಭಾಳ ಕಟ್ಟ ಯೂಸ್ ಆಕೈತಿ. ನೋಡೋಣ ಹೆಂಗೆ ಆಕೈತಿ ಏನೇನಿಲ್ಲ ಅಂತ. ಇನ್ನೊಂದು ಎರಡು ಡೌನ್ ಇದ್ದು ಅಷ್ಟೇನು ಇದ್ರಿಕಿಲ್ಲ, ಮುಂದಿನ ಭಾಳ ಐತಿ. ಬರ್ರಿ ಹೋಗೋಣ. ಐತಿ ನೋಡ್ರಿ, ಅಲ್ಲಿ ಬೇಕಾದ್ರೆ ನೋಡ್ರಿ ಕಾಡ. ಟೈರ್ ಹಂಗ ಒಂದು ಸ್ವಲ್ಪ ಹೀಟ್ ಅಂದ್ರು ಆಗಿಲ್ಲ. ಈಗ ಹೊಸದವ. ಬರೀ ಹೋಗೋಣ ಇನ್ನು. ಇದು ನೋಡ್ರಿ, ಆ ಕಡೆ ಬಿಟ್ಟು ನೋಡ್ರಿ ಕಾಡ ಐತಿ. ನೋಡ್ರಿ, ಈಗ ನಾವು ಘಾಟ್ ಇಳ್ಸಾಕತ್ತೀವಿ. ಇಲ್ಲಿ ಐತಿ ನೋಡ್ರಿ ಘಾಟ. ಯಾಕಡೆ ನೋಡ್ರಿ, ಆ ಕಡೆ ಗುಡ್ಡ ಐತಿ ನೋಡ್ರಿ ಬರೇ. ನೋಡ್ರಿ, ಇಲ್ಲಿ ಸ್ವಲ್ಪ ಜಳಕಕ್ಕೆ ನೀರಿದ್ದು, ಅದ್ರ ಸಂಬಂಧ ಇಲ್ಲೇ ಜಳಕ ಬಳಕ ಮಾಡಿ ಮಾಡಿನ ಇವಾಗ. ಈಗ ಹೋಗೊಂಬರ್ರಿ. ಯಲ್ಲಾಪುರ ಘಾಟ್ ಇಳ್ದ ಒಂದು ಸ್ವಲ್ಪ ಒಂದು 20 ಕಿಲೋಮೀಟರ್ ಬಂದ್ ಬಂದ್ರ ರೋಡ್ ಹೆಂಗಾಗೈತು ಏನೋ ಇದು ಯಪ್ಪ ರೇ, ಯಾ ನಮೂನೆ ಯಪ್ಪ ಇದು. ಇಲ್ಲಿ ನೋಡ್ರಿ, ಆ ಕಡೆ ನೋಡಿದ್ರೆ ಅಲ್ಲೇ ಬರೀ ಜಂಗಲ. ನಾವು ನೋಡ್ರಿ ಹಿಂಗೆ ಹೊಂಟಟ ಹೊಂಟೀವಿ. ನೀರು ನೋಡ್ರಿ ಅಷ್ಟು ಚಂದ ಐತಿ, ನೋಡಕ್ಕೆಲ್ಲ ಚಲೋ ಐತಿ ಪ್ಲೇಸ್ ಈ ಕಡೆ. ನಮ್ಮ ಕಡೆ ಹಿಂಗೆಲ್ಲ ಗುಡ್ಡ ಪುಡ್ಡ ಸಿಗಂಗಿಲ್ಲ ನೋಡಕ್ಕೆ.
ನೋಡ್ರಿ, ಈಗ ಸಾಯಂಕಾಲ ಟೈಮ್ 4 ಗಂಟೆ ಆಗೈತಿ. ಊಟ ಮಾಡಕ್ಕೆ ತಿರುಗಿನಿ, ಇಲ್ಲೇ ಇದೀನಿ. ಏನಾದರೂ ನಾ ಹೋಗಿಲ್ಲ, ಹೋಗಿಲ್ಲ. ಯಾಕಂದ್ರೆ ನನ್ನ ಗಾಡಿದ ಪಾಟಾದ ಸೆಂಟ್ರ್ ಬೋಲ್ಟ್ ಕಟ್ಟಾಗೈತಿ, ಟೈರ್ ಉಪಾರಿ ಆಗ್ಬಿಟ್ಟೈತಿ. ಅಲ್ಲಿಂದ ನೋಡೋದ್ರಿಂದ ಸೈಡ್ ಮೇಲೆ ಯಾಕೋ ಟೈರ್ ಉಪಾರಿ ಹೊಂಟ ಉಪಾರಿ ಹೊಂಟ ಅಂದ್ಕೇಸಿ ಇಲ್ಲಿ ಬಂದು ನೋಡಿದ್ರೆ ಸೆಂಟ್ರ್ ಬೋಲ್ಟ್ ಕಟ್ಟಾಗೈತಿ. ಇಲ್ಲಿ ಯಾರು ಮೇಸ್ತ್ರಿ ಸಿಗಾಕತ್ತಿಲ್ಲ. ಆಫೀಸ್ನವ್ರು ಫೋನ್ ಹಚ್ಚಿ ಸಾಕಾತ. ಏನಾದ್ರು ರಿಸೀವ್ ಒಮ್ಮೆ ಮಾಡ್ತಾರೆ, ಒಮ್ಮೆ ಮಾಡಂಗಿಲ್ಲ. ತಡಿನ ಅಂದಾರ, ಹಚ್ತೀನಿ ಅಂದಾರ. ನೋಡು ಏನಾಕೈತಿ. ಅಲ್ಲಿ 2 ತಾಸು ಆತು ನಾನು ಇಲ್ಲಿ ಮಕ್ಕೊಂಬಿಟ್ಟಿದ್ನಿ. ಯಾಕಂದ್ರೆ ನಿನ್ನ ರಾತ್ರಿ ನಿದ್ದೆ ಇದ್ದಿರ್ಕಿಲ್ಲ. ನೋಡು, ಈಗ ಇಲ್ಲಿ ಬರ್ತಾರೋ ನಾವು ಅಲ್ಲೇ ಹೋಗ್ಬೇಕು, ನಾವು ಏನು ಗೊತ್ತಿಲ್ಲ. ಇವತ್ತಂದ್ರೆ ಅನ್ಲೋಡಿಂಗ, ಇವತ್ತಲ್ಲಿ ನಾಳೆನೂ ಆಗೋ ಡೌಟ್ ನಾನು ಅನ್ಲೋಡಿಂಗ. ಆಟೋ ಮೇಸ್ತ್ರಿ ಯಾವಾಗ ಬರ್ತಾರ ಅವಾಗ ನೋಡು. ಇಲ್ಲೇ ಡಾಬಾ ಐತಿ, ಇಲ್ಲಿ ತೆರಿಗೆ ಮಕ್ಕೊಂಡೆ ನೋಡು. ಕುಮಟಾಗ ಹೊಂಟೀನಿ, ಯಾರು ಮೇಸ್ತ್ರಿ ಅದಾರ ಅಂತ ಕೇಸ್ ನೋಡಾಕ. ಇದು ನೋಡ್ರಿ, ಸೆಂಟ್ರ್ ಬೋಲ್ಟ್ ಕಟ್ಟಾಗಿದೆ. ಇಲ್ಲಿ ನೋಡ್ರಿ, ಪಾಟ ಇಲ್ಲಿಂದ ಅಲ್ಲಿ ಮಟ ಸರ್ದೈತಿ. ಎಕ್ಸೆಲ್ ಮುಂದೆ ಹೋಗೈತಿ, ಪಾಟ ಹಿಂದೆ ಉಳ್ದೈತಿ. ಸಾಯಂಕಾಲ 6:30 ಆಗೈತಿ. ಮೇಸ್ತ್ರಿ ಬರ್ತೀನಿ ಅಂದಾನ, ನೋಡು. ಇಲ್ಲಿ ಮಟ ಬಂದ್ ಗೇಸಿ ಸೆಂಟ್ರ್ ಬೋಲ್ಟ್ ಹಾಕೊಡ್ದ ಗೇಸಿ. ಏನು ಹಣೆ ಬಾರ ನಮ್ದು ಅಂತದ್ದು. ಗಾಡಿ ಅಲ್ಲಿ ಇರ್ತೈತಿ ಅಲ್ಲಿ ನೋಡಿ ಪಾಂಡ್ನೆ. ನೋಡು ಏನೇನಾಕೈತಿ.
ಇರ್ತಿದ ಈಗ ಎತ್ತು.
ಸೈಲಿ ಬೇಡ ಅಂತ ಏನ್ ಮಾಡ, ಜಗಳ ಆಗುತ್ತೆ ಆಮೇಲೆ.
ಏನಾಯ್ತಾ? ಹೇಳುದಿಲ್ಲ ನಾನು.
ಅಣ್ಣ.
ಹೇಳುದಿಲ್ಲ ನಾನು.
ಏನ?
ನೀ ಬಾ, ಈ ಕಡೆ ಬಾ.
ಸೆಂಟರ್ ಬೋಲ್ಟ್ ಎಲ್ಲ ಹಾಕ್ಯಾರ, ಹೋಗೊಂಬ ತೋರಿಸ್ತೀನಿ ಬರ್ರಿ. ಬೋಲ್ಟ್ ಇಲ್ಲಿ ನೋಡ್ರಿ, ಹಾಕಿದಾರ. ಬರ್ರಿ, ಇನ್ನೇನು ಹೋಗುನು. ನಾ ಇಲ್ಲಿಂದ್ರ 250-3 ಕಿಲೋಮೀಟರ್ ಮ್ಯಾಗ ಐತಿ, ಬರ್ರಿ. ಸ್ವಲ್ಪ ಅಲ್ಲಿಂದ್ರ ಗಾಡಿ ಬರೀ ಸ್ವಲ್ಪ ಮುಂದೆ ತೊಗೊಂಬಂದಿನಿ ನೋಡ್ರಿ. ಆ ನಮೂನಿ ಮಳಿ ಅದ, ಬರೀ ಲೈಟ್ ಒಂದು ಸಜ್ಜಿಲ್ಲ. ಏನಪ್ಪ ಹಣೆ ಬಾರ. ಬರ್ರಿ, ಎಲ್ಲಿ ಮಟ್ಟ ಹೋಗೋಣ ಅಂತ ಎಲ್ಲಿ ಮಟ್ಟ ಹೋಗೋನು. ಎಲ್ಲಿ ಮಟ್ಟ ನಿದ್ದೆ ಬರ್ತದ ಅಲ್ಲಿ ಮಟ್ಟ ಹೊಡೆದ್ ಗೇಸಿ ಸೀದಾ ಮಕ್ಕಳದ. ಯಾಕಂದ್ರೆ ಫೋನ್ ಲೊಕೇಶನ್ ಹಾಕಾರ, ಫೋನ್ ರಿಸೀವ್ ಮಾಡಲ್ಲ. ನೋಡು, ರಿಸೀವ್ ಮಾಡಿದ್ರೆ ಹೋಗೋದು, ಇಲ್ಲಿ ಅಂದ್ರೆ ಸುಮ್ಮ ಅಲ್ಲಿ ಮಕ್ಕೊಂಬಿಡ್ತೀನಿ ಅಂತ. ನಮ್ಮ ಗಾಡಿ ಬಂದ್ಬಿಟ್ಟು ಅಲ್ಲಿ ತರಿ ಬಂದಿನಿ. ನಾವು ಇಲ್ಲಿ ಊಟ ಮಾಡಕ್ ಬಂದೀವಿ, ಶೇವ್ ಬಾಜಿ ಊಟ ಮಾಡತ್ತೀವಿ ಇವತ್ತು. ಊಟ ಮಾಡ್ಕೊಂಡು ಹೋಗೊಂಬರ್ರಿ. ಸೊ ನೋಡ್ರಿ, ಈಗ ಊಟ ಊಟ ಎಲ್ಲ ಮಾಡ್ಕೊಂಡ್ ಬಂದೀನಿ. ಅಂದಾಜು ನಿಮ್ಮ ಅಂದಾಜು ಟೈಮ್ ಎಟ್ ಆಗಿರ್ಬೇಕು ಈಗ? ಸ್ವಲ್ಪ ಕಮೆಂಟ್ ಮಾಡ್ರಿ ಹಂಗೆ. 12:30ಗೆ ಟೈಮ್. ಈಗ ಊಟ ಮಾಡಿ ಬಂದೀನಿ. ಏನು ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಜಲ್ದಿ ಮಾಡಿದ್ದೀರ ಮತ್ತು ನಿದ್ದೆ ಬರೋದು ಕೇಸಿ. ಈಗ 12:30ಗೆ ಊಟ ಮಾಡೀನಿ. ಬರ್ರಿ, ನಮ್ಮ ದಿನ ಅನ್ಲೋಡಿಂಗ್ ಪಾಯಿಂಟ್ ಬಂದು 130 ಕಿಲೋಮೀಟ್ರ್ ಐತಿ. ಅದ್ರಾಗ ಏನೋ ಒಂದು 100 ಕಿಲೋಮೀಟ್ರ, 70 ಕಿಲೋಮೀಟ್ರ್ ಇರ್ತಾರ. ಮುಂದಿನ ಮಟ್ಟ ಹೊಡೆದ ಮಕ್ಕೋತೀವಿ. ನಾಳೆ ಇರತ್ತೆ ನೋಡೋಣ. ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ನಾಗ ಬಂದೀವಿ. ಇಲ್ಲಿ ಬಂದು ಕೆಳಗೆ ಹೇಳಕತ್ತಾರ, ರಾತ್ರಿ ಖಾಲಿ ಆಕದ ಗಾಡಿ, ಹಗಲಿ ಖಾಲಿ ಆಗಂಗಿಲ್ಲ.
ಈ ಬಿಸಿಲು, ಈ ಜಳ, ಇಲ್ಲಿ ಗಾಡಿಯಾಗ ಫ್ಯಾನ್ ಇಲ್ಲ. ಏನು ಮಾಡೋದು? ಸೆಂಟ್ರ್ ಬೋಲ್ಟ್ ಒಂದು ಇದಕ್ಕಿತ್ತು, ಇಲ್ಲಿ ಕಾರ ಖಾಲಿ ಆಗಿಬಿಡುತ್ತೆ ಗಾಡಿ. ನೋಡು ಏನಾಕೈತಿ. ನೋಡ್ರಿ, ಈಗ ಗಾಡಿ ಬಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಹೊಂಟೀನಿ. ಟೈಮ್ ಆಲ್ರೆಡಿ 11:30. ರಾತ್ರಿ ಹಚ್ಚಿದ್ರೆ ಟೈಮ್ ಹುಚ್ಚು. ನಾನು 4.5 ತಾಸು ಗಾಡಿ ಖಾಲಿ ಮಾಡ್ಯಾನ. 6 ಗಂಟೆಗೆ ಏನು ಹಚ್ಚೀನಿ, 4.5 ತಾಸು. ನೀ ಏನು ಮುಟ್ಟಬೇಡ ನಾಕತ್ತ, ಪ್ರೆಷರ್ನು ಕೊಡಬೇಡ, ಏನು ಮಾಡಬೇಡ, ನೀ ಸುಮ್ಮ ಮಕ್ಕೋಗಂದ. ನಾ ಸುಮ್ಮ ಮಕ್ಕೊಂಬಿಟ್ನಿ ಹೋಗಿ. ಈಗ ಎಬ್ಬಿಸಿ ಕಾಟ ಪಾಟ ಮಾಡಿಸಿ ಹೊಂಟೀನಿ. ನೋಡ್ರಿ, ಹಾದಿ ಹಂಗೆ ಸಿಂಗಲ್ ದಾರಿ. ಇಲ್ಲಿಂದ 3.5-4 ಕಿಲೋಮೀಟ್ರ್ ಹಿಂಗೈತಿ. ಬರ್ರಿ ಹೋಗೋಣ ಹೈವೇಗೆ.
The next day.
ಎಲ್ಲ ಖಾಲಿ ಮಾಡಿ ಬಂದೀನಿ, ಉಡುಪಿ ಆಗದೀನಿ. ಇಲ್ಲೇ ತೆರೆ ಮಕ್ಕೊಂಡಿದ್ದೀನಿ. ರಾತ್ರಿ ಅವ್ರ ಫೋನ್ ರಿಸೀವ್ ಮಾಡೋದು ಅದ್ರ ಸಂಬಂಧ ಮತ್ತು ಇಲ್ಲೇ ಎಲ್ಲೇ ಹೋಗೋದಕ್ಕದು ಏನೋ ಅಂತ ಕೇಸಿ. ಬರ್ರಿ ಹೋಗೋಣ. ಎರಡು ತುಂಬಾಕತ್ತೀನಿ. ಇಲ್ಲಂದ್ರೆ ಸೀದಾ ಯಲ್ಲಾಪುರ್, ಸಿರೂರ, ಈ ಸಿರೂರಿಂತ್ರ ಮುಳ್ಳೂರು, ಮುಳ್ಳೂರಿಂತ್ರ ಯಲ್ಲಾಪುರ, ಹುಬ್ಳಿ, ಹಿಂಗೆ ಗದಗ ಹಿಂಗೆ ಹೋಗ್ಬೇಕಾ, ಜಿಂದಾಲ್ ಹೋಗ್ಬೇಕಾ. ಬರ್ರಿ ಹೋಗೋಣತ್. ನೋಡ್ರಿ, ಉಡುಪಿ ಏರಿಯಾ ಹೆಂಗೈತೆ ಅತ್ಕೇಶ್. ಈ ಕಡೆ ಎಲ್ಲ ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಜಂಗಲ್. ಗಾಳಿ ಒಂದು ವೀಟ್ನು ಬಿಸಂಗಿಲ್ಲ. ನಿನ್ನೆ ಭಾಳ ಕೆಟ್ಟ ತ್ರಾಸ ಆಗೈತೆ ನನ್ನ ಗಾಡ್ಯಾಗ. ನೋಡ್ರಿ ಹೆಂಗೈತೆ ಉಡುಪಿ ಏರಿಯಾ. ಆಲ್ಮೋಸ್ಟ್ ಗಾಡಿ ನಮ್ಮ ಎಲ್ಲ ಇಲ್ಲೇ ಅಡ್ಡಾಡ್ತಾವ. ಅಂದ್ರೆ ನಮ್ಮ ಕರ್ನಾಟಕ ಗಾಡಿ ಎಲ್ಲ ಕೇರಳ ಹೊಕ್ಕಾವಲ್ರಿ. ಅದಾವ ಸಕ್ರಿ ಲೋಡ್ ಮಾಡಿ ಹೊಕ್ಕಾವ, ಹೊಳ್ ಕೋಕ್ ಮಂಗಳೂರಿಂದ ಕೋಕ್ ಲೋಡ್ ಮಾಡಿ ಹೊಳ್ ಬರ್ತಾವ. ಬರ್ರಿ, ಇಲ್ಲಿಂದ್ರ ಹೋಗೋಣ ಇನ್ನ. ಸೊ ನೋಡ್ರಿ, ಈಗ ನಮ್ಮ ಗಾಡಿ ಡಮ್ಮಿ ಟೈರ್ದ ಲೈನು ಜಾಮ್ ಆಗ್ಯಾವ. ಅದಕ್ಕೆ ಪಾನ ತೊಗೊಂಡು ಹೋಗಿ ಕೇಸಿ ಲೂಸ್ ಮಾಡೋಣ. ಇಲ್ಲಿಕಂದ್ರೆ ಅದು ಲೈನರ್ ಎಲ್ಲ ಖರಾಬ್ ಆಗ್ಬಿಡ್ತೈತಿ. ಚುನ್ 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 ಸಪ್ಪ ಮಾಡತ್ತೆ. ಅದ್ರ ಸಂಬಂಧ ಬರ್ರಿ ಹೋಗೋಣಂತ. ಇಲ್ಲಿ ನೋಡ್ರಿ, ಇಲ್ಲೇ ಟೋಲ್ ಅಂತ ತರಿಬಿ ಅಮ್ಮ ಇಸ್ಕೊಂಬನ್ನಿ. ಚಾಕು ಅಂತ ಜಾಮ್ ಬರೋದೈತಿ. ಜಾಮ್ ಬರೋದ ಸಂಬಂಧ ಇಲ್ಲಿ ಐತೆ ನೋಡ್ರಿ, ಚಿಕ್ಕ ಬೋಲ್ಟ್ ಲೂಸ್ ಮಾಡ್ಬೇಕು. ಲೂಸ್ ಮಾಡೋಣ ಬರ್ರಿ ಮೊದಲು. ಜಾಮ್ ಬರುತ್ತೆ. ಬ್ರೇಕ್ ಲೈನ್ ಎಲ್ಲ ಸೆಟ್ಟಿಂಗ್ ಕಡಿಮೆ ಮಾಡೀನಿ. ನೋಡೋಣ ಈಗ ಸಪ್ಪ ಬರ್ತೈತೆ ನಾ ಇಲ್ಲ ಅಂತ ಕೇಸಿ. ಬರ್ರಿ ಹೋಗೋಣ. ಸೊ ನೋಡ್ರಿ, ಈಗ ಬ್ರೇಕ್ ಎಲ್ಲ ಸೆಟ್ಟಿಂಗ್ ಕಡಿಮೆ ಮಾಡೀನಿ. ನೋಡೋಣ, ಇನ್ನ ಕಂಪ್ಲೇಂಟ್ ಬರುವಲ್ತು ಈಗ. ರಾಚಿಡೆಲ್ಲ ಜಾಮ್ ಆಗಿರ್ತಾವ, ಅದ್ರ ಸುಮ್ಮನೆ ಹಿಂಗೆ ಆಗಿರ್ತಾವ. ಬ್ರೇಕ್ ಸ್ವಲ್ಪ ಜಾಸ್ತಿ ಐತಾನ ಏನಾರ. ಏನು ಮಾಡಕ್ ಬರಲ್ಲ, ಇನ್ನು ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗ್ಬೇಕು. ಬರ್ರಿ ಹೋಗೋಣ ಅಂತ. ಆಮೇಲೆ ಅವ ಅಣ್ಣ ಸ್ವಲ್ಪ ಪಾನ ಕೊಡಾಕ ಮಾಯಾಪಿ ಮಾಡಿದ. ಇಲ್ಲ ನಾ ಪಾನ ಇಲ್ಲ ಕೊಡಂಗಿಲ್ಲ, ಹಂಗೆ ಹಿಂಗೆ ಹೊಳ್ತಂಗೆ ಕೊಡಂಗಿಲ್ಲ ಅಂತ ಹೇಳಿ. ನಿನ್ನೆ ಯಾರೋ ಪಕ್ಕಡೆನೋ ಕೊಟ್ಟಿದ್ರಂತ, ಅವ ಕಡೆ ಅಂತ ಹೋಗ್ಬಿಟ್ಟ. ಹಿಂಗೆಲ್ಲ ಯಾರು ಮಾಡಬಾರ್ದು ಯಾರು, ಯಾಕಂದ್ರೆ ನಮಗೆ ಹೆಲ್ಪ್ ಆಗೋರು ಹಾದ್ಯಾಗ ಒಬ್ರಿಗೊಬ್ರು ಹೆಲ್ಪ್ ಆಕಾರ. ಅವ್ರಿಗೆ ನಾವು ಹಿಂಗೆ ಮಾಡಿದ್ರೆ ನಮ್ಗೆ ಯಾರು ಪಾನಾನು ಕೊಡಂಗಿಲ್ಲ, ಏನು ಒಂದು ಸಾಮಾನು ಇದ್ರು ಏನು ಕೊಡಂಗಿಲ್ಲ. ಅದಕ್ಕೆ ನಾ ಹೇಳುದು ಏನಪ್ಪ ಅಂದ್ರೆ, ಅವ್ರಿಗೆ ಏನು ತೊಗೊಂಡಿದ್ದಿಲ್ಲ ಹೊಳ್ ತಂದು ಕೊಟ್ಟು ಕೊಟ್ಟು ಹೋಗ್ಬೇಕು. ಅದು ಮತ್ತೇನಿಲ್ಲ. ಬರ್ರಿ ಹೋಗೋಣ ತಿನ್ನೇನ. ಇಲ್ಲಿಂದ್ರ ಸೀದಾ ಯಲ್ಲಾಪುರ ಘಾಟ, ಯಲ್ಲಾಪುರ ಘಾಟಿಂದ್ರ ಹುಬ್ಬಳ್ಳಿ, ಹುಬ್ಬಳ್ಳಿಂದ್ರ ಹಿಂಗೆ ಗದಗ ಮ್ಯಾಗ ಹೋಗೋಣಂತ. ಜಿಂದಾಲ್ ಹೋಗ್ಬೇಕು ನಾವು ಈಗ. ಬರ್ರಿ ಹೋಗೋಣ. ನೋಡ್ರಿ, ಇದ ಎಲ್ಲ ಗುಡ್ಡ ಎಲ್ಲ ಕದರ್ಸ್ಕೊಂಡ್ ಬಿದ್ದಿದ್ ಇಲ್ಲಿ. ಇದೆಲ್ಲ ತುಂಬಿತ್ತು ನೋಡ್ರಿ ಇದು. ಇನ್ನು ಅವಾಗಿನ ಹೆಂಗೈತೆ ನೋಡ್ರಿ. ಏನದಾರ. ಈಗ ನೋಡ್ರಿ, ನಾವು ಯಲ್ಲಾಪುರ ರೋಡ್ ಎಂಟ್ರಿ ಆಗೀವಿ. ಇಲ್ಲಿಂತ್ರ ಯಲ್ಲಾಪುರ ಒಂದು 45 ಕಿಲೋಮೀಟರ್ ಐತೆ, ಗೊತ್ತಿಲ್ಲ ಎಷ್ಟ್ ಐತೆ ಅಂದ್ಗೇಸಿ. ಹೋಗುನ್ ಬರ್ರಿ. ಘಾಟ್ ಹತ್ತಾಕತ್ತೀನಿ, ಅರ್ಧ ಹತ್ತು ಬಂದಿನಿ, ಇನ್ನೂ ಒಂದು ಸ್ವಲ್ಪ ಬರ್ತಾ ಐತಿ ನೋಡೋಣ ಅಂತ.